ಹಾಗೆ ನಮ್ಮ ನಮ್ಮೆಲ್ಲರ ನಾಯಕರು ಮತ್ತು ನಮಗೆಲ್ಲರೂ ಕೂಡ ಪತ್ರಕರ್ತರಿಗೆ ಹೆಚ್ಚಿನ ಸಹಕಾರವನ್ನು ಮಾಡ್ತಾ ಇರ್ತಕ್ಕಂಥ ಮಾನ್ಯ ಜಯಚಂದ್ರ ಸಾಹೇಬರನ್ನು ಭೇಟಿ ಮಾಡೋಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಅದ್ರ ಜೊತೆಗೆ ಕೂಡ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ತುಮಕೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ನಾವು ಮಾಡಿದಾಗ ಭಾಳ ಇಂಟ್ರೆಸ್ಟ್ ತಗೊಂಡು ವಿಶೇಷ ರೀತಿಯಲ್ಲಿ ಅದು ಮಾಡೋಣ ಅಂತ ಹೇಳಿ ಇಡೀ ರಾಜ್ಯದ ಪತ್ರಕರ್ತರು ನಮ್ಮ ತುಮಕೂರಿನ ಕ್ರೀಡಾಂಗಣ ನೋಡಬೇಕು, ಆ ಕ್ರೀಡಾಂಗಣ ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅದು ಭಾಳ ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸಿ ಅಲ್ಲಿ ಊಟೋಪಚಾರ ಇರ್ಬೋದು, ಮತ್ತೊಂದಿರ್ಬೋದು, ಇವತ್ತು ಕೂಡ ವಾಟ್ಸಪ್ಗಳಲ್ಲಿ ಆ ಚರ್ಚೆಯನ್ನು ಮಾಡ್ಬೇಕಾದ್ರೆ ಅದು ಹಾಕ್ತಾರೆ, ಊಟ ತುಮಕೂರಿನ ಒಂದು ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು ಅಂತೇಳಿ ಆ ಥರದ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಶುಭಾ ಕಲ್ಯಾಣ್ ಮೇಡಮ್ ಅವರು. ಅವರು ನಮ್ಮ ತುಮಕೂರಿನಲ್ಲಿ ಸಿ ಒ ಇದ್ದಾಗಲೂ ಕೂಡ ಪತ್ರಕರ್ತರ ಸ್ನೇಹಿಯಾಗಿ ಪತ್ರಕರ್ತರಿಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನ ಮಾಡ್ತಾ ಇದ್ರು. ಈಗ ಏನು ನಮ್ಮ ರಾಜ್ಯ ಮಟ್ಟದ ಒಂದು ಸಮ್ಮೇಳನ ನಡೀತಾ ಇದೆ, ಮೊನ್ನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಒಂದು ಪೂರ್ವಭಾವಿ ಸಭೆ ಕೂಡ ಆಗಿದೆ. ನಿನ್ನೆ ಕೂಡ ಕಾರ್ಯಕ್ರಮದ ಸ್ಥಳ ಎಲ್ಲ ಪರಿಶೀಲನೆ ಮಾಡಿ ನಿನ್ನೆ ಎಲ್ಲ ಎಲ್ಲೆಲ್ಲಿ ವೇದಿಕೆ ಮಾಡಬೇಕು, ಎಲ್ಲಿ ಊಟದ ವ್ಯವಸ್ಥೆ ಮಾಡಬೇಕು, ಎಲ್ಲಿ ಸ್ಟಾಲ್ ಹಾಕಬೇಕು ಅದ್ರ ಬಗ್ಗೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಖುದ್ದು ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ. ಹಾಗಾಗಿ ನಮ್ಗೆಲ್ಲ ರೀತಿಯ ಸಹಕಾರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಶುಭಾ ಕಲ್ಯಾಣ್ ಮೇಡಮ್ ಅವರು ನಮಗೆ ನೀಡ್ತಾ ಇದ್ದಾರೆ. ಅವರು ಕೂಡ ನಾವು ಸಾಹೇಬರು ಸಮ್ಮುಖದಲ್ಲಿದ್ದಾರೆ, ಅವರು ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಈ ಒಂದು ಸಮ್ಮೇಳನ ಯಶಸ್ವಿ ಆಗ್ಲಿಕ್ಕೆ ಎಲ್ಲ ತಾಲೂಕು ಕೂಡ ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ನಾಗರಿಕರ ಸಹಕಾರ ಅತಿ ಮುಖ್ಯ. ವಿಶೇಷವಾಗಿ ನಮ್ಮ ಜಯಚಂದ್ರ ಸಾಹೇಬ್ರ ಸಹಕಾರ ಮುಖ್ಯ ಅಂತ ನಾನು ಹೇಳ್ತಾ, ನಾನೀಗ ಸಾಹೇಬ್ರ ಗಮನಕ್ಕೆ ತಂದೆ. ತಾವು ಏನು ಮೂರು ದಿನ ಎರಡು ದಿನ ಇದೆ, ಆ ಎರಡು ದಿನದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನ ಊಟದ ವ್ಯವಸ್ಥೆಯನ್ನ ನಿರ್ವಹಣೆ ಮಾಡಬೇಕು ಅಂತ ನಾವು ಅವ್ರ ಸಾಹೇಬ್ರ ಗಮನಕ್ಕೆ ತಂದೆ. ಅಲ್ಲಿ ಸಾಹೇಬರು ಅದನ್ನು ನಾವು ಸಚಿವರೆಲ್ಲ ಮಾತಾಡಿ ಅತ್ಯರ್ಥ ಮಾಡ್ಕೊಡ್ತೀರಿ ಅಂತ ಹೇಳಿ ಒಪ್ಪಿದ ಒಪ್ಪಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದ. ಅವರು ಕೂಡ ಈ ಸಮ್ಮೇಳನ ಕುರಿತಂತ ಎರಡು ಮಾತಾಡ್ತಾರೆ.
ಹದಿನೆಂಟು ಹತ್ತೊಂಬತ್ತನೇ ತಾರೀಕಿನಂದು ತುಮಕೂರಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಒಂದು ದೊಡ್ಡ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಈ ವರ್ಷದ ಮೂವತ್ತೊಂಬತ್ತನೇ ವರ್ಷದ ಕಾರ್ಯಕ್ರಮ ಇವತ್ತು ತುಮಕೂರಿನಲ್ಲಿ ಜರುಗ್ತಾ ಇದೆ. ಅದಕ್ಕೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಕಾರ್ಯಕ್ರಮವನ್ನು ಸಜ್ಜುಗೊಳಿಸೋದ್ರಲ್ಲಿ ಕಾರ್ಯನಿರತರಾಗಿದ್ದಾರೆ. ಪತ್ರಕರ್ತರೆಲ್ಲರೂ ಕೂಡ ಒಂದು ಒಂದು ರೀತಿಯಾದಂಥ ಹೊಸ ಅಲೆಯನ್ನೇ ಎದ್ದಿರುವಂಥ ರೀತಿಯಲ್ಲಿದೆ. ಹಾಗಾಗಿ ರಾಜ್ಯದ ಎಲ್ಲ ಪತ್ರಕರ್ತರು ಕೂಡ ಈ ಸಮಾವೇಶಕ್ಕೆ ಬರಬೇಕು ಮತ್ತು ಇಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.